Bidar ನ ಚಿದ್ರಿ ನಿವಾಸಿ ವಿವೇಕ್ ಚಿದ್ರಿ ಎಂಬ ವ್ಯಕ್ತಿ ಕಳೆದ ಜನವರಿ 22ರಂದು ವಿಧಿವಶರಾಗಿದ್ದು, ಆತನ ಅಗಲಿಕೆಯ ನಂತರ ವಿವೇಕನ ಸ್ನೇಹಿತರು ಆತನ ಹೆಸರಿನಲ್ಲಿ ವಿವೇಕ್ ಚಿದ್ರಿ ಎಜುಕೇಶನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಸ್ಥಾಪಿಸಿ ಆ ಟ್ರಸ್ಟ್ನ ಮೂಲಕ ಸಮಾಜ ಸೇವೆ ಮಾಡುತ್ತಾ ಆ ಸಮಾಜ ಸೇವೆಯಲ್ಲಿಯೇ ತಮ್ಮ ಸ್ನೇಹಿತನನ್ನು ಕಾಣುತ್ತಿರುವ ಅಪರೂಪದ ಬಳಗದಿಂದ ಇಂದು Bidar ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿರುವ ಬ್ಲಡ್ ಬ್ಯಾಂಕ್ನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ರಕ್ತದಾನ ಶಿಬಿರದಲ್ಲಿ ವಿವೇಕ್ ಚಿದ್ರಿ ಅವರ ಸ್ನೇಹಿತರು ಹಾಗೂ ಸಾರ್ವಜನಿಕರು ರಕ್ತದಾನ ಮಾಡುವ ಮೂಲಕ ರಕ್ತದಾನ ಯಶಸ್ವಿಗೊಳಿಸಿದರು. ವಿವೇಕ್ ಚಿದ್ರಿ ಅವರ ಸ್ನೇಹಿತ ವೀರೇಶ್ ಅವರು ನಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ವಿವೇಕ್ ಚಿದ್ರಿ ಅವರು ನಮ್ಮನ್ನಾಗಲಿ ಒಂದು ವರ್ಷ ಕಳೆದಿದ್ದು, ಅವರ ಆಸೆಯಂತೆ ನಾವು ಒಂದು ಚಾರಿಟೇಬಲ್ ಟ್ರಸ್ಟ್ ಮಾಡಿಕೊಂಡು ಸಮಾಜ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದೇವೆ. ಅದರಂತೆ ಅವರ ಪುಣ್ಯ ಸ್ಮರಣೆಯ ಅಂಗವಾಗಿ ಇಂದು ನಮ್ಮ Bidar ನಗರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ದಿನ 22 ಜನವರಿ 2025ರಂದು ನಮ್ಮ ಆತ್ಮೀಯ ಗೆಳೆಯನಾದಂತಹ ವಿವೇಕ್ ಚಿದ್ರಿಯವರು ಇವತ್ತಿಗೆ ನಮ್ಮನಗಲಿ ಒಂದು ವರ್ಷ ಕಳೆದಿರುವ ಪ್ರಯುಕ್ತ ಹಾಗೂ ನಮ್ಮ ವಿವೇಕ್ ಚಿದ್ರಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಇದ್ವಿ. ಅವರ ಆಸೆಯಂತೆ ಬಡ ಮಕ್ಕಳು ಮತ್ತು ಸಾಮಾಜಿಕ ಸೇವೆ ಮಾಡಿಕೊಂಡು ಅವ್ರು ಬಂದಿದ್ದರು. ಅವ್ರದ್ದು ಒಂದು ತತ್ವ ಸಿದ್ಧಾಂತಗಳನ್ನ ನಾವು ಮುಂದುವರ್ಸಿಕೊಂಡು ಹೋಗ್ಬೇಕಂತ ಹಾಗೂ ನಾವೆಲ್ಲ ಒಂದು 10 ತಿಂಗಳಿಂದ ವಿಚಾರ ಮಾಡಿ ನಮ್ಮದು ಗೆಳೆಯನಾದಂಥ ವಿವೇಕ್ ಚಿದ್ರಿ ಅವರ ಹೆಸರ ಮೇಲೆ ಒಂದು ಟ್ರಸ್ಟ್ ಓಪನ್ ಮಾಡಿದ್ವಿ. ಆ ಟ್ರಸ್ಟ್ ಮುಖಾಂತರ ಈಗಾಗಲೇ ಕಳೆದ ಒಂದು ವರ್ಷಗಳಿಂದ ನಾವು Bidar ನಗರದಲ್ಲಿ ಮುಂತಾದ ಸೇವೆಗಳನ್ನು ಮಾಡಿಕೊಂಡು ಬಂದಿರುತ್ತೇವೆ. ಹಾಗೆ ಈ ದಿನದಂದು ಬುಧವಾರ ನಮ್ಮ ಗೆಳೆಯ ನಮ್ಮನ್ನು ಅಗಲಿ ಒಂದು ವರ್ಷ ಕಳೆದಿರುವ ಪ್ರಯುಕ್ತ ಇವತ್ತು ನಾವು Bidar ನಗರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಮ್ಮ ಎಲ್ಲ ಗೆಳೆಯರು ಬಂದು ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ಹಾಗೂ ನಮ್ಮ ಗೆಳೆಯನ ಹೆಸರು ಇದೇ ಥರ ಸಮಾಜದಲ್ಲಿ ಇರಬೇಕಂತ ನಾವು ಇನ್ನೂ ಮುಂದೆ ತುಂಬ ಒಳ್ಳೆಯ ಕೆಲಸ ಮಾಡ್ತೀವಂತ ಹೇಳ್ತಾ ಇವತ್ತು ರಕ್ತದಾನ ಶಿಬಿರದಲ್ಲಿ ಎಲ್ಲ Bidar ನಗರ ಜನರು ಬರ್ತಿದ್ದಾರೆ. ಸೊ ಅದಕ್ಕೆಲ್ಲರೂ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ. ಹೀಗೆ ನಾವೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತೀವಿ. ಹಾಗೂ ನಮಗೆ ತಮ್ಮ ಎಲ್ಲ ಪ್ರೆಸ್ಗಳ ಸಹಕಾರ ಬೇಕಂತ ಹೇಳಿ ನಮ್ಮ ಮಾತು ಮುಗಿಸ್ತಾ ಇರ್ತೀನಿ. ನನ್ನ ಹೆಸರು ವೀರೇಶ್ ಅಲ್ಮಾಜ್ ಅಂತ.
ನಂತರ ವಿವೇಕ್ ಅವರು ಇನ್ನೊಬ್ಬ ಸ್ನೇಹಿತ ಶಶಿಕಾಂತ್ ಕಲಾ ಅವರು ಮಾತನಾಡಿ, ನಮ್ಮ ಸ್ನೇಹಿತನನ್ನು ನಾವು ಕಳೆದುಕೊಂಡು ಇಂದಿಗೆ ಒಂದು ವರ್ಷವಾಗಿದೆ. ಅದರ ಅಂಗವಾಗಿ Bidar ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. Bidar ಜನತೆ ನಮ್ಮ ರಕ್ತದಾನ ಶಿಬಿರಕ್ಕೆ ಸಹಕಾರ ನೀಡುತ್ತಿದ್ದಾರೆ ಎಂದರು.
ಇವತ್ತಿಗೆ ಒಂದು ವರ್ಷ ಆಯ್ತು ರೀ ನಮ್ಮ ಫ್ರೆಂಡಿಗೆ ಕಳ್ಕೊಂಡು ನಾವು. ಅವನ ಹೆಸರಲ್ಲಿ ನಾವು ಇವತ್ತು ಒಂದು ಟ್ರಸ್ಟ್ ಓಪನ್ ಮಾಡಿದ್ವಿ, Vivek Chidri educational and charitable trust ಅಂಥೇಳಿ. ಅದಕ್ಕೆ ಇವತ್ತು 22nd date ಇವತ್ತು ನಾವು ರಕ್ತದಾನ ಶಿಬಿರ ಮಾಡ್ತಿದ್ವಿ ಗೌರ್ಮೆಂಟ್ ಹಾಸ್ಪಿಟಲ್ Bidar ಲ್ಲಿ. ಆದ ಕಾರಣ Bidar ದು ಎಲ್ಲ ಜನರು ಸಹಕಾರ ನಮಗೆ ಕೊಡ್ತಾ ಇದ್ದಾರೆ ಅದೇ ಥರ. ಆ್ಯಂಡ್ ನಾವು ಇದೇ ಥರ ಜನಸೇವೆ ಮಾಡಬೇಕು ಅಂಥೇಳಿ ವಿಚಾರ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ ಕಳೆದ ಒಂದು ವರ್ಷದಿಂದ. ಇದೇ ನಡೀಲಿ, ಇದೇ ಥರ ನಡೀಲಿ ಅಂಥೇಳಿ ನಮ್ಮದು ವಿನಂತಿ ಅಷ್ಟೇ.